ಅಪರೂಪದ ಅಂದಗಾತಿ ರನ್ನಶ್ರೀ. ಅವಳ ಅನುರಾಗದ ಅಭ್ಯಂಜನಕ್ಕಾಗಿ ಅಂತರಂಗದ ಅಂತಃಪುರದೊಳು ಅನುರಂಜಿತ ಅಭಿಮಾನದಿಂದ ಆ ಪ್ರಾರ್ಥನಾ ಅಭ್ಯರ್ಥನೆಗಳಲ್ಲಿ ಅನುಗಾಲವು ಅಂತರ್ಮುಖಿಯಾಗಿರುವೆ. ಆಪ್ತಗರ್ಭನ ಅದ್ಭುತ ಸೃಷ್ಟಿಯೇ, ಆಪ್ತವಾಸಿನಿಯ ಅನುಬಿಂಬವೇ, ಆ ಅದೃಷ್ಟಪೂರ್ವ ಅಂದಗಾರ್ಥೆ. ಆಕಿಲಾಂಡದಳು ಅಗಣಿತ ಅಪ್ಸರೆಯರನ್ನೆಲ್ಲ ಅವಲೋಕಿಸಿದರೆ ಅವಳ ಅಭಿರಂಜನೆ ಅನುಪಮವೆಂದರೆ ಅತಿಶಯೋಕ್ತಿಯೇನಲ್ಲ. ಅಡಿಗಡಿಗೂ ಆಯಸ್ಕಾಂತವಾಗಿ ಸೆಳೆಯುವ ಆ ಅಭಿಸಾರಿಕೆಗೆ ಅನುರಕ್ತನಾಗಿ ಅಂಕುರಿಸಿರುವ ಅಭಿರುಚಿಯ ಅಭಿಲಾಷೆಯನ್ನು ಅಮೃತ ಗಳಿಗೆಯಲ್ಲಿ ಅಭಿವ್ಯಕ್ತಿಸಲು ಅಪೇಕ್ಷಿಸಿರುವ ಅಭಿರಾಮನಾನ. ಅನುಬಂಧದ ಅನುಸಂಧಾನದ ಅನುಶಾಸನದಲ್ಲಿ ಅನುಪಲ್ಲವಿಯಾಗಿ ಅನುಸಾರಣಿಯಾಗಿರಬೇಕಾಗಿರುವ ಅವಳ. ಅಂತೆಯೇ ಆ ಅನ್ನ ಕಾಮಿನಿ ಐಶ್ವರ್ಯಗಳನ್ನು ಅನ್ಯೋನ್ಯ ಸಲ್ಲಾಪಕ್ಕಾಗಿ ಅಭಿಮಂತ್ರಿಸಿ ಅತ್ಯಾಶಯ ಅತಿ ಮೋಹದಿಂದ ಅಲಂಕರಿಸಿ ಅವಕಾಶವಾದಿಯಾಗಿ ಅಭಿನಯಿಸಿ ಅವಳ ಅಪರೂಪದಂದವನ್ನು ಅನುಭವಿಸಿ ಅಲ್ಪ ಮಾರ್ಗಿಯಾಗಿ ಅಲ್ಪಾವಧಿಯಲ್ಲಿ.